Hello friends, welcome to my channel. ಇದು DSERT ಸೀರೀಸ್ನ ಮೂರನೇ ವಿಡಿಯೋ. ನಾವು ಪ್ರೀವಿಯಸ್ ವಿಡಿಯೋಸಲ್ಲಿ ಅಂದರೆ ವಿಡಿಯೋ 1 ಮತ್ತು 2ರಲ್ಲಿ ಕಾರ್ಕೋಟ ರಾಜಮನೆತನ ಅಥವಾ ಕಾಶ್ಮೀರದ ಕಾರ್ಕೋಟ ರಾಜಮನೆತನ ಮತ್ತು ಸೆಕೆಂಡ್ ವಿಡಿಯೋನಲ್ಲಿ ರಜಪೂತ ಮನೆತನಗಳ ಬಗ್ಗೆ, ಅದರಲ್ಲಿ ಬರುವಂತಹ ವಿವಿಧ ಗುಹಿಲರು, ಗುರ್ಜರ ಪ್ರತಿಹಾರರು, ಚೌಹಾಣರು, ಈ ಥರ ವಿವಿಧ ರಜಪೂತ ಮನೆತನಗಳ ಬಗ್ಗೆ ನೋಡಿದ್ದೀವಿ, ಅಂದರೆ ತಿಳ್ಕೊಂಡಿದ್ದೀವಿ. ಈಗ ಈ ಮೂರನೇ ವಿಡಿಯೋದಲ್ಲಿ ಅಂದರೆ ಒಂದನೇ ಚಾಪ್ಟರ್ನ ಲಾಸ್ಟ್ ವಿಡಿಯೋ ಇದು, ಒಂದನೇ ಚಾಪ್ಟರ್ದು ಅಹೋಮ್ ರಾಜವಂಶದ ಬಗ್ಗೆ ತಿಳಿದುಕೊಳ್ಳೋಣ. ಯಾವುದು? ಅಹೋಮ್ ರಾಜವಂಶದ ಬಗ್ಗೆ. ಅಹೋಮ್ ರಾಜಮನೆತನ ಸುಮಾರು 598 ವರ್ಷಗಳ ಕಾಲ ತನ್ನ ಆಳ್ವಿಕೆಯನ್ನು ನಡೆಸಿತು. ಎಷ್ಟು? ಸುಮಾರು 598 ವರ್ಷಗಳ ಕಾಲ. ಅದು ಎಲ್ಲಿಂದ ಎಲ್ಲಿ ಅಂತ ಅಂದರೆ ಸುಮಾರು ಎಂತ ಅಹೋಮ್ ರಾಜ ಮನೆತನ, ಅಹೋಮ್ ಇದು ಸುಮಾರು 598 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿತು. ಎಲ್ಲಿಂದ ಎಲ್ಲಿ ಅಂತಂದರೆ ಸುಮಾರು 1228ರಿಂದ 1826, ಅಂದರೆ 13ನೇ ಶತಮಾನದಿಂದ 13th ಸೆಂಚುರಿಯಿಂದ 18th ಸೆಂಚುರಿವರೆಗೂ, 13ನೇ ಶತಮಾನದಿಂದ 19ನೇ ಶತಮಾನದವರೆಗೂ ಸುಮಾರು 598 ವರ್ಷಗಳ ಕಾಲ ಆಳ್ವಿಕೆ ನಡೆಸಿತ್ತು. ಹಾಗಾದರೆ ಅಹೋಮ್ ರಾಜಮನೆತನ ಅಥವಾ ರಾಜವಂಶ ಎಲ್ಲಿ ಕಂಡು ಬರುತ್ತೆ ಅಂತ ಕಂಡು ಬರ್ತಿತ್ತು, ಎಲ್ಲಿ ಆಳ್ವಿಕೆ ನಡೆಸಿತು ಅಂತ ಅಂದರೆ ಈ ಅಸ್ಸಾಂನ ಭಾಗದಲ್ಲಿ, ಇಲ್ಲಿ ಇಂಡಿಯಾದ ಅಸ್ಸಾಂನ ಭಾಗದಲ್ಲಿ ಆಳ್ವಿಕೆಯನ್ನು ನಡೆಸಿತು. ಹಾಗಾದರೆ ಇದನ್ನು ಆಳ್ವಿಕೆ ಪ್ರಾರಂಭಿಸಿದವರು ಯಾರು ಈ ರಾಜವಂಶದ್ದು ಅಂತ ಅಂದರೆ ಆತನ ಹೆಸರು ಶಾನ್ ರಾಜಕುಮಾರ ಅಂತ. ಶಾನ್ ರಾಜಕುಮಾರ ಸುಕಾಪ, ಸುಕಾಪ ಅವನ ಹೆಸರು. ಸುಕಾಪ ಎಂಬುವನು ಅಹೋಮ್ನ ಆಳ್ವಿಕೆಯನ್ನು, ಅಹೋಮ್ ರಾಜವಂಶದ ಆಳ್ವಿಕೆಯನ್ನು ಆರಂಭಿಸ್ತಾನೆ. ಇವನು ಯಾವ ವಂಶಕ್ಕೆ ಸೇರಿದವನು ಅಂತ ಅಂದರೆ ಕುಂಜುಂಗ್, ಕುಂಜುಂಗ್ ಮನೆತನ, ಈ ವಂಶಕ್ಕೆ ಸೇರಿದವನಾಗಿರ್ತಾನೆ. ಈ ಒಂದು ಅಹೋಮ್ ಸಾಮ್ರಾಜ್ಯದಲ್ಲಿ ಅಥವಾ ಒಂದು ಆಡಳಿತದಲ್ಲಿ ಏನಂತ ಕರೀತಿದ್ರು ಅಂತಂದರೆ ರಾಜನನ್ನು ಆಸಾಮ್ ರಾಜ ಅಂತ ಕರೀತಾ ಇದ್ರು ಇವರು, ಆಸಾಮ್ ರಾಜ. ಹಾಗೆ ಪ್ರಜೆಗಳಿಗೆ ಕವೋಫ. ನಿಮಗೆ ಈ ಥರ ಕ್ವಶನ್ ಕೇಳ್ಬೋದು, ಕವೋಫಾ ಅಂದರೆ ಏನು ಅಂತಂದರೆ ಅಹೋಮ್ ಆಳ್ವಿಕೆಯಲ್ಲಿ ಪ್ರಜೆಗಳಿಗೆ ಕವೋಫಾ ಅಂತ ಕರಿತಾ ಇದ್ರು ಅಂತ. ಹಾಗಾದರೆ ರಾಜನನ್ನು ಯಾವ ಥರ ನೇಮಕ ಮಾಡ್ತಿದ್ರು ಅಂತ ಅಂದರೆ ಇಲ್ಲಿ ಮಂತ್ರಿಮಂಡಲದ ಒಪ್ಪಿಗೆಯಿಂದ, ಅಂದರೆ ಈ ಮಿನಿಸ್ಟರ್ಸ್ ಇರ್ತಾರಲ್ಲ ಈಗಿನ ದಿನಗಳಲ್ಲಿ, ಆ ಥರ ಒಂದು ಮಂತ್ರಿಮಂಡಲ ಏನಿರ್ತಿತ್ತು ಅವಾಗ ಅವರೆಲ್ಲರೂ ಒಪ್ಪಿಗೆ ಕೊಟ್ಟರೆ ಮಾತ್ರ ಅವನನ್ನು ರಾಜ ಅಂತ ನೇಮಕ ಮಾಡ್ತಾಯಿದ್ರು. ಆಯಿತಾ? ಮಂತ್ರಿಮಂಡಲದಲ್ಲಿ ವಿವಿಧ ಹುದ್ದೆಗಳಿದ್ವು. ಇವಾಗ ಹೆಂಗೆ minister of finance, minister of education, ಈ ಥರ ಶಿಕ್ಷಣ ಮಂತ್ರಿ, ಈ ಥರ ವಿವಿಧ ಮಂತ್ರಿಗಳಿರ್ತಾರಲ್ಲ, ಆವಾಗ ಆ ಥರ ಮಂತ್ರಿಮಂಡಲದಲ್ಲಿ ವಿವಿಧ ಹುದ್ದೆಗಳಿಗೆ ಏನು ಹೆಸರು ಇರ್ತಾ ಇತ್ತು ಅಂತ ಅಂದರೆ ಬುರ್ಹ ಗೋಹೆನ್ ಇಲ್ಲಿ ನೋಡ್ತೀವಿ. ಎಸ್, ಇಲ್ಲಿ ನೋಡಿ, ಬುರ್ಹ ಗೋಹೆನ್, ಬೊರ್ಗೋಹೆನ್, ಬೊರ್ಬರೋವಾ, ಬೋರ್ಫುಕಾನ್ ಮತ್ತು ಬೋರ್ಪಾಟ್ರೋಗೋಹೆನ್. ಇವುಗಳು ಏನು ಅಂತ ಅಂದರೆ ಮಂತ್ರಿಮಂಡಲದಲ್ಲಿದ್ದ ವಿವಿಧ ಹುದ್ದೆಗಳ ಹೆಸರು. ಇವರ ಎಲ್ಲರ ಒಪ್ಪಿಗೆಯಿಂದಾನೇ ರಾಜನನ್ನು ನೇಮಕ ಮಾಡ್ತಾಯಿದ್ರು. ಅರ್ಥ ಆಯ್ತಾ? ಇವ್ರು ನೋಡಿ, ಇಲ್ಲಿ 14th ಸೆಂಚುರಿಯಲ್ಲಿ ಒಂದು ಮೂರು ಸಂದರ್ಭದಲ್ಲಿ, ಒಂದು ಮೂರು ಸಿಚುವೇಶನಲ್ಲಿ ರಾಜನೇ ಇರಲಿಲ್ಲ. ಅಲ್ಲಿ ಯಾವುದೇ ರಾಜನ ನೇಮಕನ ಮಾಡಿರಲಿಲ್ಲ. ಯಾಕಪ್ಪ ಅಂತ ಅಂದರೆ ಯಾವುದೋ ಒಂದು ಕೆಪೇಬಲ್, ಒಬ್ಬ ಸಮರ್ಥವಾದ ವ್ಯಕ್ತಿ ಇಲ್ಲ ಅನ್ನೋ ಕಾರಣದಿಂದ ಮಂತ್ರಿಮಂಡಲ ರಾಜನನ್ನೇ ನೇಮಕ ಮಾಡಿರಲಿಲ್ಲ ಮೂರು ಸರ್ತಿ ಇವರ ಒಂದು ಆಳ್ವಿಕೆ ಸಮಯದಲ್ಲಿ. ಹಾಗಾದರೆ ಮಂತ್ರಿಮಂಡಲಕ್ಕಿದ್ದ ಒಂದು ಇಂಪಾರ್ಟೆನ್ಸ್ ನಮಗೆ ಗೊತ್ತಾಗುತ್ತೆ ಇದರಲ್ಲಿ. ಅಹೋಮ್ ರಾಜನನ್ನು ಜನ ಏನಂತ ಅನ್ಕೋತಿದ್ರು ಅಂತ ಅಂದರೆ ಇಲ್ಲಿ ರಾಜರು ದೈವದತ್ತ ಅಂತ. ದೈವದತ್ತ ಅಂದರೆ ಇವರು ದೇವರೇ ಆಗಿರ್ತಾರೆ. ದೇವರು ಮನುಷ್ಯನ ರೀತಿ ಜನ್ಮ ತಾಳಿ, ಮನುಷ್ಯನ ರೂಪದಲ್ಲಿ ಜನ್ಮ ತಾಳಿ ಇರ್ತಾನೆ, ಅವನೇ ರಾಜ ಆಗಿರ್ತಾನೆ ಅಂತ ಅವರು ನಂಬಿದ್ರು. ಅದಕ್ಕೆ ರಾಜನನ್ನು ಇನ್ನೊಂದು ಟರ್ಮಿಂದ ಕರಿತಿದ್ರು ಅವ್ರು ಏನು ಅಂತಂದರೆ ಇಂದ್ರವಂಶದ ಕ್ಷತ್ರಿಯ. ಇಂದ್ರ ಅಂದರೆ ದೇವರು, ದೇವರ ವಂಶಕ್ಕೆ ಸೇರಿದ ರಾಜ ಅನ್ನೋ ಅರ್ಥದಲ್ಲಿ ಇಂದ್ರವಂಶದ ಕ್ಷತ್ರಿಯ ಅಂತ ಕರಿತಾ ಇದ್ರು. ಫಾರ್ ಎಕ್ಸಾಂಪಲ್, ಇಲ್ಲಿ ಒಬ್ಬ ರಾಜ ಬರ್ತಾರೆ ಅಹೋಮ್ ಮನೆತನದಲ್ಲೇ, ಸುಹುಂಗ್ ಮುಂಗ್ ಅಂತ. ಸುಹುಂಗ್ ಮುಂಗ್. ಆ ರಾಜನಿಗೆ ಏನಂತ ಬಿರುದಿತ್ತು ಗೊತ್ತಾ? ಸ್ವರ್ಗನಾರಾಯಣ ಅಂತ. ಸೊ ರಾಜನನ್ನೇ ದೇವರು ಅಂತ ಅಂದ್ಕೊಂಡಿದ್ರು ಅಥವಾ ದೇವರ ಒಂದು ವಂಶಕ್ಕೆ ಸೇರಿದವನು ಅಂತ ಒಂದು ಈ ಎಕ್ಸಾಂಪಲಿಂದ ನಮಗೆ ಗೊತ್ತಾಗುತ್ತೆ ಅಂತ. ಇನ್ನು ಭಿತುರುಲ್ ಫುಕನ್. ಹೀಗಂದರೆ ಏನಪ್ಪ ಅಂತ ನಿಮಗೆ ಕ್ವಶನ್ ಕೇಳ್ಬೋದು. ಬಿತ್ರುಲ್ ಫುಕನ್ ಅಂದರೆ ಈ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲೂ ಅಷ್ಟೇ ಬಿತ್ರುಲ್ ಫುಕನ್ ಅಂದರೆ ಏನು ಅಂತ ಒಂದು 4 ಆಪ್ಷನ್ ಕೊಡ್ತಾರೆ. ಈ ಥರ ಬಿತ್ರುಲ್ ಫುಕನ್ ಅಂದರೆ ಏನು ಅಂದರೆ ರಾಜ ಹಾಗೂ ರಾಜಧಾನಿಗಳನ್ನು ಅಲ್ಲಿ ಅಹೋಮ್ ಸಾಮ್ರಾಜ್ಯದ ರಾಜಧಾನಿಯನ್ನು, ಆ ರಾಜ್ಯವನ್ನು ಕಾಪಾಡೋಕ್ಕೆ ಒಂದು ಸೈನ್ಯ ಪಡೆ ಇತ್ತು, ಆಯಿತಾ. ಅದನ್ನು ಬಿತ್ರುಲ್ ಫುಕನ್ ಅಂತ ಕರಿತಿದ್ರು. ಯಾನು ಸೈನ್ಯ ಪಡೆ ಯಾವುದಕ್ಕಿತ್ತು? ರಾಜಧಾನಿ ಮತ್ತು ರಾಜನನ್ನು ರಕ್ಷಣೆ ಮಾಡೋಕ್ಕೆ, ಆಯಿತಾ. ಅಹೋಮ್ ಆಳ್ವಿಕೆ ಅವಧಿಯಲ್ಲಿ 3 ರಾಜರನ್ನು ಇಂಪಾರ್ಟೆಂಟ್ ಅಂತ ಗುರುತಿಸಾಗುತ್ತೆ. ಈ ಅಹೋಮ್ ಆಳ್ವಿಕೆ ಅಂತ ಎಲ್ಲೇ ಓದಲಿ ಅದ್ರ ಬಗ್ಗೆ ತಿಳ್ಕೊಬೇಕಾದ್ರೆ 3 ರಾಜರನ್ನು ಪ್ರಮುಖವಾಗಿ ಗುರುತಿಸ್ತಾರೆ. ಫಸ್ಟ್ ಒನ್ನು ನಿಮಗೆ ಗೊತ್ತೇ ಇದೆ, ಸುಕಾಪ. ಯಾಕಂದರೆ ಒಂದು ರಾಜ್ಯ ಮನೆತನದಲ್ಲಿ ಇಂಪಾರ್ಟೆಂಟ್ ಅಂತ ಅಂದರೆ ಯಾರದನ್ನು ಸ್ಥಾಪನೆ ಮಾಡಿರ್ತಾರೋ ಅವರಾಗಿರ್ತಾರ. ಹಾಗಾಗಿ 3 ರಾಜರು ಇಂಪಾರ್ಟೆಂಟು. ಅದರಲ್ಲಿ ಸುಕಾಪ ಯಾಕಂತ ಅಂದರೆ ಇವನೇ ರಾಜ್ಯದ ಸ್ಥಾಪಕ ಅಲ್ವಾ. ಯಾವ ಮನೆತನಕ್ಕೆ ಸೇರಿದ್ದಾನೆ? ಕುಂಜುಂಗ್, ಆವಾಗಲೇ ನೋಡಿದ್ವಿ. ಇನ್ನು ಸೆಕೆಂಡ್ ಯಾರು ಇಂಪಾರ್ಟೆಂಟು ಅಂತ ಅಂದರೆ ಸುಹುಂಗ್ ಮುಂಗ್. ಅದೇ ಏನಂತ ಬಿರುದಿದೆ ಇವನಿಗೆ? ಇಲ್ಲೇ ಕಾಣಿಸ್ತಾ ಇದೆ ನಿಮಗೆ ಬೋರ್ಡ್ ಮೇಲೆ, ಸ್ವರ್ಗ ನಾರಾಯಣ ಅಂತ. ಏನಕ್ಕೆ ಅಂತಂದರೆ ರಾಜ್ಯ ವಿಸ್ತರಣೆಗೆ, ರಾಜ್ಯವನ್ನು ಹೆಚ್ಚಿಗೆ ವಿಸ್ತರಣೆ ಮಾಡಿದ್ದು ಈ ರಾಜ. ಹಾಗಾಗಿ ಇವನು ಸೆಕೆಂಡ್ ಇಂಪಾರ್ಟೆಂಟು. ಥರ್ಡ್ ಒನ್ನು ಸುಪಾಥಪ ಅಂತ, ಆಯಿತಾ. ಸುಪಾಥಪ ಇವನು ರಾಜ್ಯವನ್ನು ಅತಿ ಉನ್ನತ ಸ್ಥಿತಿಗೆ ತಗೊಂಡು ಹೋಗ್ತಾನೆ. ಅಂದರೆ ಅಭಿವೃದ್ಧಿ ಎಲ್ಲ ಜಾಸ್ತಿಯಾಗಿ ಅತ್ಯಂತ ಉನ್ನತ ಸ್ಥಿತಿಗೆ ಕರ್ಕೊಂಡು ಹೋಗ್ತಾನೆ ರಾಜ್ಯವನ್ನು. ಅದಕ್ಕೆ ಈ 3 ರಾಜರು ಇಂಪಾರ್ಟೆಂಟ್ ಆಗ್ತಾರೆ ಅಹೋಮ್ ರಾಜ ಮನೆತನವನ್ನು ಓದುವಾಗ. ಇನ್ನು ಇಲ್ಲಿ ರಾಣಿಯರಿಗೂ ಸಹ ಪ್ರಾಮುಖ್ಯತೆ ಇತ್ತು. ಅಂದರೆ ರಾಜನ ಕಾಲ ನಂತರ, ಇವಾಗ ರಾಜ ಸತ್ರೆ ಅದರ ನಂತರ ರಾಣಿಯರು ಒಂದು ಆಡಳಿತವನ್ನು ಕೈಗೆತ್ಕೊಳ್ತಾ ಇದ್ರು. ಇವರಲ್ಲಿ ಮಹಾರಾಣಿಗೆ ಏನಂತ ಕರಿತಾ ಇದ್ರು ಅಂದರೆ ಮಹಾರಾಣಿಗೆ ಬೋರ್ ಕುವರಿ ಅಂತ ಕರಿತಾ ಇದ್ರು. ಏನು? ಬೋರ್ ಕುವರಿ. ಹಾಗೆ ಇತರ ರಾಣಿಯರಿಗೆ ಇತರ ರಾಣಿಯರಿಗೆ ಪಾರ್ವತಿಯ ಕುವರಿ, ಪಾರ್ವತಿಯ ಕುವರಿ, ರಾಜದಂಗಿಯ ಕುವರಿ, ತಮುಲಿ ಕುವರಿ ಅಂತ ಕರಿತಾ ಇದ್ರು. ರಾಣಿಯರ ಇಂಪಾರ್ಟೆನ್ಸ್ ಹೆಂಗೆ ಗೊತ್ತಾಗುತ್ತೆ ಇದರಲ್ಲಿ ಅಂತಂದರೆ, ಈಗ ಒಂದು ಕಾಯಿನ್ ಇರುತ್ತಲ್ಲ, ಒಂದು ನಾಣ್ಯದ ಎರಡು ಮುಖ ಅಂತ ಅಂದರೆ ಒಂದರಲ್ಲಿ ರಾಜನ ಹೆಸರಿದ್ದರೆ ಮತ್ತೊಂದು ಬದಿಯಲ್ಲಿ ರಾಣಿಯ ಹೆಸರಿರ್ತಾ ಇತ್ತು. ಆ ಥರದ ನಾಣ್ಯಗಳು ಕಂಡು ಬರುತ್ತೆ ಅಹೋಮ್ ರಾಜವಂಶಕ್ಕೆ ಸಂಬಂಧಿಸಿದಂಗೆ. ಹಾಗೆ ಇವರು ಮೊಘಲರೊಂದಿಗೆ ಹಣಾಹಣಿಯಲ್ಲಿದ್ದರು. ಸುಮಾರು 1615ರಿಂದ 1682ರವರೆಗೆ ಮೊಘಲರು ಅಹೋಮ್ ರಾಜಮನೆತನ ಅಂದರೆ ಅಹೋಮ್ ಸಾಮ್ರಾಜ್ಯದ ಮೇಲೆ 17 ಬಾರಿ ದಾಳಿಯನ್ನು ನಡೆಸ್ತಾರೆ. ಆಯಿತಾ? ಈ ದಾಳಿಯನ್ನು ತಡೆಗಟ್ಟಿದ್ದು ಯಾರು? ಯಾರ ಒಂದು ಸೇನಾಪತಿಯ ಒಂದು ಇಂಪಾರ್ಟೆಂಟ್ ಸೇನಾಪತಿ ಬರ್ತಾರೆ, ಸೇನಾಪತಿ ಲಸಿತ್ ಬೋರ್ಫುಕಾನ್. ಲಸಿತ್ ಬೋರ್ಫುಕಾನ್. ಈ ಮೊಘಲರು ಏನು ಆಕ್ರಮಣ ಮಾಡ್ತಾರಲ್ಲ ಅಹೋಮ್ ಸಾಮ್ರಾಜ್ಯದ ಮೇಲೆ, ಆವಾಗ ಒಂದ್ಸಲಿ ಆಕ್ರಮಣ ಮಾಡಿ ಅವರು ಗುವಾಹಟಿ ಅಂದರೆ ಏನು, ಅಸ್ಸಾಮದ ರಾಜಧಾನಿ ಇವಾಗ, ಗುವಾಹಟಿಯನ್ನು ವಶಪಡಿಸ್ಕೋತಾರೆ. ಆದರೆ ಪುನಃ ಲಸಿತ್ ಬೋರ್ಫುಕಾನ್ ಸೇನಾಪಡೆ ಸೇನಾಪತಿಯ ಒಂದು ಲೀಡರ್ಶಿಪ್ಪಲ್ಲಿ ಸೇನೆ ಮತ್ತೆ ದಾಳಿ ಮಾಡಿ ಆ ಗುವಾಹಟಿಯನ್ನು ವಾಪಸ್ ಅಹೋಮ್ ಸಾಮ್ರಾಜ್ಯಕ್ಕೆ ಸೇರಿಸ್ಕೊಳ್ಳುತ್ತೆ, ಪಡ್ಕೊಳ್ಳುತ್ತೆ ವಾಪಸ್ಸು. ಈ ಲಸಿತ್ ಬೋರ್ಫುಕಾನ್ ಅದಕ್ಕೆ ಇಂಪಾರ್ಟೆಂಟ್ ಆಗ್ತಾನೆ. ಈ ಮೊಘಲರನ್ನು ಒಂದು ಶಕ್ತಿಯುತವಾಗಿ ಅವರನ್ನು ತಡೆಗಟ್ಟಿದ ಸೇನಾಪತಿಯವನು. ಅದಕ್ಕೆ ಲಸಿತ್ ಬೋರ್ಫುಕಾನ್ ಯಾರು ಅಂತ ಅಂದರೆ ಸೇನಾಪತಿ ಅನ್ನೋದು ಗೊತ್ತಿರಬೇಕು. ಇದಿಷ್ಟು ನಮಗೆ ಅಂದರೆ ಈ 6th standard ಸಿಲೆಬಸ್ಸಲ್ಲಿ ಅಹೋಮ್ ರಾಜವಂಶದ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿಗೆ ನಮ್ಮ ಚಾಪ್ಟರ್ 1 ಅಥವಾ ಪಾರ್ಟ್ 2ನ ಮೊದಲ ಅಧ್ಯಾಯ, ಇಲ್ಲ ಓವರಾಲ್ ನೋಡಿದರೆ 12ನೇ ಅಧ್ಯಾಯ ಇಲ್ಲಿಗೆ ಕಂಪ್ಲೀಟ್ ಆಗಿದೆ. ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸೆಕೆಂಡ್ ಚಾಪ್ಟರಿಂದ ಸ್ಟಾರ್ಟ್ ಮಾಡೋಣ. Thank you.